ಹೋಗ ಬೋಳಿ ಮಗನೇ ಅಂತ ಹೆಂಗ್ರಿ ಅಂತಾನೆ? ಹೋಗ ಬೋಳಿ ಮಗನೇ ಅಂತ ಹೆಂಗಂತ? ತೊಡೆ ತಟ್ತಾರ.
ಚಿಕ್ಕಬಳ್ಳಾಪುರ ಜಿಲ್ಲಾ ವಕೀಲರ ಸಂಘದ ಚುನಾವಣೆ, ಎರಡು ಮತಪತ್ರಗಳು ನಾಪತ್ತೆ, ಅಧ್ಯಕ್ಷ ಸ್ಥಾನಕ್ಕೆ ಮರು ಚುನಾವಣೆ. ಚಿಕ್ಕಬಳ್ಳಾಪುರ ವಕೀಲರ ಸಂಘದ ಮುಂದಿನ ಎರಡು ವರ್ಷಗಳ ಅವಧಿಗೆ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನ ಹೊರತುಪಡಿಸಿ ಉಳಿದೆಲ್ಲ ಸ್ಥಾನಗಳ ಆಯ್ಕೆಗೆ ಪ್ರಕ್ರಿಯೆ ಪೂರ್ಣಗೊಂಡು ಗೆದ್ದ ಅಭ್ಯರ್ಥಿಗಳ ಘೋಷಣೆ ಮಾಡಲಾಗಿದೆ. ಆದರೆ ಅಧ್ಯಕ್ಷ ಸ್ಥಾನದ ಮತಪತ್ರಗಳಲ್ಲಿ ಎರಡು ಬ್ಯಾಲೆಟ್ ನಾಪತ್ತೆಯಾಗಿದ್ದ ಕಾರಣ ಉಂಟಾದ ಗದ್ದಲ ಗೊಂದಲಗಳಿಗೆ ತೆರೆ ಎಳೆದ ಚುನಾವಣಾಧಿಕಾರಿ ಪಿ ಸುಬ್ರಹ್ಮಣ್ಯ ಡಿಸೆಂಬರ್ ಮೂರರಂದು ಮರು ಚುನಾವಣೆಗೆ ಆದೇಶಿಸಿ ಮಾಡಿದ್ದಾರೆ.
ಹೋಗ ಬೋಳಿ ಮಗನೇ ಅಂತಾನೆ, ಹೆಂಗಂತ? ಹೋಗ ಅಂತಾರ ಅವ್ನ್ ಮಗ. ನ್ಯಾಯಮೂರ್ತಿ ನ್ಯಾಯಾಲಯ ಇರ್ಬೇಕು. ಹೋಗ ಬೋಳಿ ಮಗನೇ ಅಂತ ಹೆಂಗ್ರಿ ಅಂತಾನೆ? ಹೋಗ ಬೋಳಿ ಮಗನೇ ಅಂತ ಹೆಂಗಂತ? ಹೆಂಗೆ ಅಂತಾನೆ? ಹೋಗ ಬೋಳಿ ಮಗ ಅಂತ ಹೆಂಗಂತ? ಹೊಡ್ಯಕ್ ಬಂದ್ರೆ ಏನ್ ಅರ್ಥ ಏನು? ರೌಡಿಸಮ್ ಏನು? ಏನ್ ರೌಡಿಸಮ್? ಯಾರು ಯಾರು ರೌಡಿಸಮ್ ಮಾಡ್ತಿಲ್ಲ.
ಚಿಕ್ಕಬಳ್ಳಾಪುರ ವಕೀಲರ ಸಂಘದ ಆಡಳಿತ ಮಂಡಳಿಯ ಮುಂದಿನ ಅವಧಿಗೆ ನಿನ್ನೆ ನಡೆದ ಚುನಾವಣೆಯಲ್ಲಿ ಮುಖ್ಯ ಪಾತ್ರ ವಹಿಸುವ ಅಧ್ಯಕ್ಷ ಸ್ಥಾನಕ್ಕೆ ಬಂದಿದೆ. ಹಿರಿಯ ವಕೀಲ ಕೆಎಚ್ ತಮ್ಮೇಗೌಡ ಹಾಗೂ ಯುವ ವಕೀಲ ಕೆವಿ ಅಭಿಲಾಷ್ಗೆ ಕೇವಲ ಎರಡು ಮತಗಳ ಅಂತರ ಇದ್ದು ಗೊಂದಲ ಗದ್ದಲ ಉಂಟಾಯಿತು.
ಓ ದೇವ್ರೆಡ್ಡಿ, ನೀವ ఇక్కడ పోయి రావా నువ్వు? అడే ಬೇಡ ಮುಟ್ಟಿ. ಹೋಗಿ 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 ಹೋಗಿ.
ಡಿಸ್ಪ್ಯೂಟ್ ಬೇಕಾಗಿಲ್ಲ, ಆಫೀಸರ್ ಮಾಡ್ಬೇಕು.
ಅದನ್ನೇ ಅವ್ರು ಕೇಳ್ತಾ ಇರೋದು, ನಾವು ಎಲ್ಲ ಅದೇ ಕೇಳಿದ್ದು.
ನಾನು ಇವಾಗ ಮಾತಾಡ್ಕೊಂಡ್ ಬರ್ಲಿ, ನಾನು ಅದನ್ನ ಕೇಳ್ತೀನಿ.
ಅದನ್ನ ಕೇಳೋದು, ಹಾ, ಅದನ್ನ ಕೇಳ.
ನಿನ್ ಪರವಾಗಿ ನಾನು ಕೇಳ್ತೀನಿ, ನಿನ್ ಪರವಾಗಿ ನಾನು ಕೇಳ್ತೀನಿ.
ಅಷ್ಟೇ, ಅಷ್ಟೇ, ಅಷ್ಟೇ. ಅದಕ್ಕೆ ಅವನು ಹೋಗೋ ಬೋಳಿ ಮಗನೇ, ನಿಂಗೆ ಓಟ್ ಇಲ್ಲ ಇಲ್ಲಿಂದ ಅಂದ್ರೆ
ಒಂದ್ ನಿಮಿಷ ಇರೋಣ, ಒಂದ್ ನಿಮಿಷ ಇರೋಣ.
ನಮ್ಮ ಮನೆಗೆ ಇವ್ರು ಕೂಡ ಅವ್ನ ರೆಡ್ಡಿನ ಕಳ್ಸಿ ನಮ್ಗೆ ಹೆಂಡತಿ ಹತ್ರ ಕಾಲಕ್ಕೆ ಬಿದ್ದು ಅಂತ ಹೇಳಿರೋದು.
ಓನಣ್ಣ, ನಾನು ನೀನು ಹದಿನೈದು ವರ್ಷದಿಂದ ನೋಡ್ತಾ ಇದ್ದೀನಿ, ನಿನ್ ಬಗ್ಗೆ ನನಗೆ ಗೊತ್ತು. ನೀನ್ ಇರೋ ಮೈಲಾರಿ, ಒಂದ್ ನಿಮಿಷ ಇರೋ, ಒಂದ್ ನಿಮಿಷ ಇರೋ. ತಾಳ್ಮೆಯಿಂದ ಇರೋ. ಎಲ್ಲ ಲಾಯರ್ಗಳು ಇರೋದು, ಯಾವನ ಔಟ ಯಾರು ಇಲ್ಲ. ಯಾವನಾದ್ರೂ ನ್ಯಾಯ ಮಾಡ್ಕೊಂಡು ಲಾಯರ್ ಲಾಯರ್ ಆಗೆ ಮಾಡ್ಕೊಂಡು.
ಇಲ್ಲ, ಎಲ್ಲ ಅಡ್ಜಸ್ಟ್ಮೆಂಟ್ ನಿಮ್ಗೂ ಗೊತ್ತು, ಎಲ್ಲ ಅಡ್ಜಸ್ಟ್ಮೆಂಟ್. ಕೊಡೆ ತಟ್ಟು ಬಂದಿರೋದ ದಯವಿಟ್ಟು ಅರ್ಥ ಮಾಡ್ಕೊ. ಮಗನೇ ಅಂದ್ರೆ ಮನೆ ಹತ್ರ ಬಂದಾಗ ಯಾವ ಬೋಳಿ ಮಗನ್ ಮನೆಗ್ ಬಂದಿದ್ರು?
ಏ, ಒಂದ್ ನಿಮಿಷ, ಒಂದ್ ನಿಮಿಷ, ಏ, ಏ, ಒಂದ್ ನಿಮಿಷ. ಏಯ್ ಅಯ್ಯೋ, ಏಯ್, ಯಾವನ ನಾನು ಎಕ್ಸಾಕ್ಟ್ ಆಗ್ಬೇಕು ಏನಿಲ್ಲ. ಎರಡು ವರ್ಷ ಅಷ್ಟೇ ನಾನು.
ಕೆಎಚ್ ತಮ್ಮೇಗೌಡಗೆ ಒಂದು ನೂರ ಒಂಬತ್ತು ಮತಗಳು ಲಭಿಸಿದ್ರೆ ಅಭಿಲಾಷ್ಗೆ ಒಂದು ನೂರ ಏಳು ಮತಗಳು ಬಂದಿತ್ತು. ಮರು ಎಣಿಕೆ ವೇಳೆ ಎರಡು ಬ್ಯಾಲೆಟ್ ನಾಪತ್ತೆಯಾಗಿತ್ತು. ಅದಕ್ಕಾಗಿ ರಾತ್ರಿ ಹನ್ನೊಂದು ಗಂಟೆಯವರೆಗೂ ವಕೀಲರ ಭವನದಲ್ಲಿ ಎರಡೂ ಗುಂಪುಗಳ ನಡುವೆ ಮಾತಿನ ಚಕಮಕಿ, ಗದ್ದಲ ಗೊಂದಲ ಉಂಟಾಯಿತು. ನಗರ ಠಾಣೆ ಪಿಎಸ್ಐ ಮತ್ತು ಗ್ರಾಮಾಂತರ ಠಾಣೆ ಪಿಎಸ್ಐ ಸೇರಿಕೊಂಡು ಗೊಂದಲವನ್ನು ಹತೋಟಿಗೆ ತರುವಲ್ಲಿ ಯಶಸ್ವಿಯಾದರು. ನಂತರ ಚುನಾವಣಾಧಿಕಾರಿ ಪಿ ಸುಬ್ರಮಣಿ ಎರಡೂ ಮತಪತ್ರಗಳು ಕಾಣದಿರುವುದರಿಂದ ಡಿಸೆಂಬರ್ ಮೂರರಂದು ಅಧ್ಯಕ್ಷ ಸ್ಥಾನಕ್ಕೆ ಮರು ಚುನಾವಣೆ ಘೋಷಿಸಿದರು.